ಕುಮಟಾ ತಾಲೂಕಿನ ದೇವಗಿರಿಯ ಹೊರಭಾಗದಲ್ಲಿ ನಡೆಯುತ್ತಿರುವ ಅನಧಿಕೃತ ಸಿಗಡಿ ಕೃಷಿಯನ್ನ ಸ್ಥಗಿತಗೊಳಿಸುವಂತೆ ಆಗ್ರಹಿಸಿ ಸ್ಥಳೀಯ ಮೀನುಗಾರರು ಉಪವಿಭಾಗಾಧಿಕಾರಿಗಳ ಮೂಲಕ ಜಿಲ್ಲಾಧಿಕಾರಿಯವರಿಗೆ ಮನವಿ ಸಲ್ಲಿಸಿದರು.
ಕುಮಟಾ ತಾಲೂಕಿನ ದೇವಗಿರಿ ಗ್ರಾಮ ಪಂಚಾಯತ್ ಜನಪ್ರತಿನಿಧಿಗಳ ನೇತೃತ್ವದಲ್ಲಿ ಹೊರಭಾಗದ ಹರಿಕಾಂತ ಸಮಾಜದ ಮೀನುಗಾರರು ಉಪವಿಭಾಗಾಧಿಕಾರಿಗಳ ಕಚೇರಿಗೆ ತೆರಳಿ ಅನಧಿಕೃತ ಸಿಗಡಿ ಕೃಷಿಯಿಂದಾಗುವ ಸಮಸ್ಯೆಗಳ ಬಗ್ಗೆ ಅಧಿಕಾರಿಗಳಿಗೆ ಮಾಹಿತಿ ನೀಡಿದರು. ದೇವಗಿರಿಯ ಹೊರಭಾಗದಲ್ಲಿ ಸಿಗಡಿ ಕೃಷಿ ಮಾಡುತ್ತಿರುವ ಖಾಸಗಿ ಕಂಪನಿಯು ಪಂಚಾಯತ್ ವಿಧಿಸಿದ ಷರತ್ತುಗಳನ್ನು ಉಲ್ಲಂಘಿಸಿ ಅನಧಿಕೃತವಾಗಿ ಸಿಗಡಿ ಕೃಷಿ ಮಾಡುತ್ತಿದೆ. ಇದರಿಂದ ಸ್ಥಳೀಯ ಮೀನುಗಾರರು ಸಾಂಪ್ರದಾಯಿಕ ಮೀನುಗಾರಿಕೆಗೂ ತೊಂದರೆಯಾಗಿದೆ. ಸಮುದ್ರ ದಡದಲ್ಲಿದ್ದ ಮರಳು ದಿಬ್ಬಗಳನ್ನು ಸಿಆರ್‌ಝೆಡ್ ಕಾನೂನು ಉಲ್ಲಂಘಿಸಿ ಸಮತಟ್ಟುಗೊಳಿಸಿದ್ದರಿಂದ ಮಳೆಗಾಲದಲ್ಲಿ ಸಮುದ್ರದ ನೀರು ಸ್ಥಳೀಯ ಜನವಸತಿ ಪ್ರದೇಶಗಳಿಗೆ ನುಗ್ಗಿ ತೊಂದರೆ ಉಂಟಾಗುವ ಆತಂಕ ಎದುರಾಗಿದೆ. ಸಿಗಡಿ ಕೃಷಿಯ ತ್ಯಾಜ್ಯ ನೀರನ್ನು ಶುದ್ಧೀಕರಿಸದೆ ಬಿಡುವುದರಿಂದ ದುರ್ವಾಸನೆಗೆ ಕಾರಣವಾಗುವ ಜೊತೆಗೆ ಸ್ಥಳೀಯ ಆರೋಗ್ಯಕರ ವಾತಾವರಣ ಹಾಳಾಗುವ ಸಾಧ್ಯತೆ ಅಧಿಕವಾಗಿದೆ. ಅಲ್ಲದೆ ಸ್ಥಳೀಯ ನೀರಿನ ಮೂಲಗಳು ಕೂಡ ಉಪ್ಪಾಗುವ ಆತಂಕ ಎದುರಾಗಿದ್ದು ಕೃಷಿಗೂ ಮಾರಕವಾಗಲಿದೆ. ಹಾಗಾಗಿ ಅನಧಿಕೃತ ಸಿಗಡಿ ಕೃಷಿಯನ್ನು ಸ್ಥಗಿತಗೊಳಿಸುವಂತೆ ಮನವಿಯಲ್ಲಿ ಆಗ್ರಹಿಸಲಾಗಿದೆ. ಮನವಿಯನ್ನು ಎಸಿ ಕಚೇರಿಯ ಶಿರಸ್ತೇದಾರ್ ವಸಂತ ಶಾನ್ಬಾಗ್ ಅವರ ಮೂಲಕ ಜಿಲ್ಲಾಧಿಕಾರಿಯವರಿಗೆ ಮನವಿ ರವಾನಿಸಲಾಯಿತು.
ಈಗಾಗಲೇ ಅಕ್ರಮ ಸಿಗಡಿ ಕೃಷಿಗಾರಿಕೆ, ಯಾಕೆಂದರೆ ಅಕ್ರಮ ಅಂದರೆ ಗ್ರಾಮ ಪಂಚಾಯಿತಿಯ ಅದನ್ನು ಏನು ಒಂದು ವರ್ಷಕ್ಕೆ ಕೊಟ್ಟಿತ್ತು, ಅದರ ನಂತರ ಅದನ್ನು ರಿನ್ಯೂವಲ್ ಮಾಡದೆ ಮತ್ತು ಅದನ್ನು ಬಂದ್ ಮಾಡುವಂಥ ರೀತಿಯಲ್ಲಿ ನಾವು ತುಂಬ ಬಾರಿ ನೋಟಿಸ್ ಕೊಟ್ಟರೂ ಕೂಡ ಪುನಃ ಅದನ್ನು ಕ್ಯಾರೆ ಎಳೆದೇ ಮಾಡ್ತಿರೋದು ಅನಧಿಕೃತ. ಮತ್ತು ಅದರಲ್ಲಿ ಈ ಅಕ್ರಮವಾಗಿ ಮಾಡ್ತಿರುವಂಥ ಈ ಸಿಗಡಿ ಕೃಷಿಯಿಂದ ಅಲ್ಲಿ ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗ್ತಿದೆ. ಯಾಕೆಂದರೆ ಅಲ್ಲಿಯ ಆ ನೀರನ್ನು ಬಿಟ್ಟು ಅಲ್ಲಿಯ ಬಾವಿಗಳಲ್ಲಿ, ಆ ಸ್ಥಳೀಯರ ಬಾವಿಗಳಲ್ಲಿ ಮತ್ತು ಅಲ್ಲಿರುವಂಥ ಜನವಸತಿ ಪ್ರದೇಶಗಳಲ್ಲಿ ಆ ಸೊಳ್ಳೆಯಿಂದ ಜನರು ಅನಾರೋಗ್ಯಕ್ಕೆ ತುತ್ತಾಗ್ತಾ ಇದ್ದಾರೆ. ಆದ್ದರಿಂದ ಇವತ್ತು ಜನಸಾಮಾನ್ಯರು ಅಲ್ಲಿ ಊರಿನವರೆಲ್ಲ ಸೇರಿ ಒಂದು ಮನವಿಯನ್ನು ಕೊಟ್ಟಿರ್ತಾರೆ. ಇದೊಂದು ಈಗ ಕೊಟ್ಟಿರುವಂಥ ಮನವಿ ಒಂದು ಶಾಂತಿಯುತವಾಗಿದೆ. ಮುಂದಿನ ದಿವಸದಲ್ಲಿ ಇದನ್ನು ಸರಿಯಾಗಿ ಈ ಎಲ್ಲ ಅಧಿಕಾರಿಗಳು, ಎಲ್ಲ ಇಲಾಖೆಯವರು ಅದರ ಬಗ್ಗೆ ಕ್ರಮ ಕೈಗೊಳ್ಳದಿದ್ದರೆ ಮುಂದಿನ ಮನವಿ ಈ ರೀತಿ ಶಾಂತಿಯುತವಾಗಿರುವುದಿಲ್ಲ. ಅದೊಂದು ರೀತಿ ಪ್ರತಿಭಟನೆ ರೀತಿಯಲ್ಲಿ ಯಾವ ರೀತಿ ತಿರುವು ಪಡೀತದೆ ಅಂತ ಹೇಳಲಿಕ್ಕೆ ಸಾಧ್ಯವಿಲ್ಲ. ಅದ್ರ ಜೊತೆಗೆ ನಾವು ಆರೋಗ್ಯ ಇಲಾಖೆಗೂ ಕೂಡ ಅವರು ಮನವಿ ಮಾಡಿದ್ದಾರೆ. ಆರೋಗ್ಯ ಇಲಾಖೆಯವರು ಕೂಡ ಆ ಜಾಗದಲ್ಲಿ ಬಂದು ಸ್ಥಳೀಯವಾಗಿ ವಾಸ್ತವಿಕವಾಗಿ ನೋಡಿ ಅದಕ್ಕೆ ಒಂದು ವರದಿಯನ್ನು ಕೊಡಬೇಕು. ಮತ್ತು ಈ ವಿಚಾರದಲ್ಲಿ ಪ್ರತಿಯೊಂದು ಇಲಾಖೆಯವರು, DC ಅವರಾಗಿರ್ಬೋದು, AC ಅವರಾಗಿರ್ಬೋದು, ಪ್ರತಿಯೊಂದು ಇಲಾಖೆಯವರು ಕೂಡ ಅದಕ್ಕೆ ನಮಗೆ ಸರಿಯಾಗಿ ಅದನ್ನು ಬಂದ್ ಮಾಡುವ ನಿಟ್ಟಿನಲ್ಲಿ ನಮ್ಮ ಜೊತೆ ಅವರು ನಿಲ್ಲಬೇಕು ಅಂತ ಹೇಳ್ತಾ, ನಾನು ಅವರೆಲ್ಲರಿಗೂ ಕೂಡ ಈ ನಾವು ಕೊಟ್ಟಂಥ ಮನವಿಗೆ ಅವರು ಸ್ಪಂದಿಸಬೇಕಂತ ನಾನು ಎಲ್ಲರ ಪರವಾಗಿ ನಾನು ಬೇಡ್ಕೊಳ್ತಾ ಇದ್ದೇನೆ.
2021ರಲ್ಲಿ VR Aqua Farm Limited company ಹೆಸರಿನಲ್ಲಿ ಸಂತೋಷ್ ಸಜ್ಜನ್ ಶೆಟ್ಟಿ ಅವರು ನಮ್ಮ ಗ್ರಾಮ ಪಂಚಾಯತ್ ಒಂದು ವರ್ಷಕ್ಕೆ ಒಳಪಟ್ಟು ಷರತ್ತಿಗೆ ಅನುಗುಣವಾಗಿ ಪರ್ಮಿಷನ್ ತಗೊಂಡಿದ್ರು. ಅವರಿಗೆ ನಾವು ಸಾಕಷ್ಟು ಬಾರಿ ಅದು ತ್ಯಾಜ್ಯ ವಿಲೇವಾರಿ ಮಾಡೋದಾಗಲಿ ಅಥವಾ ಅಲ್ಲಿ ನೈಸರ್ಗಿಕವಾಗಿ ಮರಳು ದಿಬ್ಬಗಳನ್ನು ತೆಗೆಯಬಾರದು ಮತ್ತು ಅದೇ ರೀತಿ ರೈತರ ಜಮೀನಿನ ನೀರನ್ನು ಸಮುದ್ರಕ್ಕೆ ಹೊರಡುವುದು, ಅದನ್ನು ಕಾಲುವೆ ಮುಚ್ಚಬಾರದು ಅನ್ನುವಂಥದ್ದು ಕಂಡೀಷನ್ ಮೇರೆಗೆ ಗ್ರಾಮ ಪಂಚಾಯತ್ ಅವರು ಕೊಟ್ಟಿದ್ರು. ಆ ಒಂದು ಕಂಡೀಷನ್ನಂತೆಯ ಅವರು 2 ವರ್ಷ ಮಾಡಿದರು. ಅದರ ನಂತರ ಕೆಲವು ಅವ್ರದ್ದೇ ಆದದ್ದು ಚಟುವಟಿಕೆ ಪ್ರಾರಂಭ ಮಾಡಿದ್ರು. ಜನ ಯಾರೇ ಹೇಳಿದ್ರು ಸಹಿತ ಅವರಿಗೆ ಕ್ಯಾರೆ ಕೊಡುವುದಿಲ್ಲ. ಹಾಗಾಗಿ ನಾವು ಅನಿವಾರ್ಯವಾಗಿ ಇವತ್ತು ಅವರು ಶೆಟ್ಲಿ ಗಜ್ನಿ ಸಿಗಡಿ ಕೃಷಿಯನ್ನು ಬಂದ್ ಮಾಡುವ ಅನಿವಾರ್ಯತೆ ಆಗಿದೆ. ಹಾಗಾಗಿ ಇವತ್ತು ನಾವು ಮಾನ್ಯ ಜಿಲ್ಲಾಧಿಕಾರಿಯವರಿಗೆ ಎಸಿ ಅವರ ಮುಖಾಂತರ ಮನವಿ ಕೊಡ್ತಾ ಇದ್ದೇವೆ. ಅದೇ ರೀತಿ ಸಂಬಂಧಪಟ್ಟ ಎಲ್ಲ ಇಲಾಖೆಗಳಿಗೂ ಕೊಡ್ತಾ ಇದ್ದೇವೆ. ಸಂಬಂಧಪಟ್ಟ ಇಲಾಖೆಯವರು ಈ ಬಗ್ಗೆ ಕ್ರಮ ತಗೊಳ್ಬೇಕು ಮತ್ತು ಅಲ್ಲಿ ಆಗ್ತಕ್ಕಂಥ ಅನಾಹುತಗಳು ಏನೇ ಆದರೂ ಸಹಿತ ಸಂಬಂಧಪಟ್ಟ ಇಲಾಖೆನೇ ನೇರ ಹೊಣೆ ಆಗಿರ್ತದೆ. ಹಾಗಾಗಿ ದಯವಿಟ್ಟು ಅದಕ್ಕೆ ಆಸ್ಪದ ಕೊಡದೆ ಕೂಡಲೇ ಮುಚ್ಚುವ ಕ್ರಮ ತಗೊಳ್ಬೇಕು ಅನ್ನುವಂಥದ್ದು ಈ ಮಾಧ್ಯಮ ಮುಖಾಂತರ ಹಾಗೂ ಮನವಿ ಕೊಡುವುದರ ಮುಖಾಂತರ ನಾವು ವಿನಂತಿ ಮಾಡಿಕೊಳ್ತಾ ಇದ್ದೇವೆ.
ಈ ಮನವಿ ಸಲ್ಲಿಕೆಯಲ್ಲಿ ಹೊರಭಾಗ ಹರಿಕಾಂತ ಸಮಾಜದ ಅಧ್ಯಕ್ಷ ರಾಮಚಂದ್ರ ಶೇರುಗಾರ್, ಗ್ರಾಮ ಪಂಚಾಯತ್ ಸದಸ್ಯರಾದ ರತ್ನ ಹರಿಕಾಂತ, ಪಾಂಡುರಂಗ ಪಟಗಾರ್, ಮೀನುಗಾರ ಪ್ರಮುಖರಾದ ಸುರೇಶ್ ಹರಿಕಾಂತ, ಮಹಾದೇವ ಹರಿಕಾಂತ, ಚಂದ್ರಹಾಸ್ ಹರಿಕಾಂತ, ಹೊನ್ನಪ್ಪ ಹರಿಕಾಂತ, ರಾಜೇಶ್ವರಿ ಹರಿಕಾಂತ, ಶ್ರೀಧರ್ ಹರಿಕಾಂತ, ಶಿವಾನಂದ ಹರಿಕಾಂತ, ಉಮಾ ಹರಿಕಾಂತ, ದೇವಕಿ ಹರಿಕಾಂತ, ಪುಷ್ಪ ಹರಿಕಾಂತ, ಶಂಕರ ಹರಿಕಾಂತ ಸೇರಿದಂತೆ ಆ ಭಾಗದ ಮೀನುಗಾರರು ಇದ್ದರು. Canara Plus News, Kumta.